Hello everyone, welcome back to Sowmya Vlogs. ಈ ವ್ಲಾಗಲ್ಲಿ ನಾನು manchanabele dam ಒಂದು honest review ಕೊಡ್ತಾ ಇದ್ದೀನಿ. ನೀವೇನಾದರೂ ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಈ ವಿಡಿಯೋನ ಫುಲ್ ನೋಡಿಬಿಟ್ಟು ಆಮೇಲೆ ಡಿಸೈಡ್ ಮಾಡಿ ಹೋಗೋದಾ ಬೇಡವಾ ಅಂತ ಹೇಳ್ಬಿಟ್ಟು. ವಾರ ಪೂರ್ತಿ ಕೆಲಸ ಮಾಡಿ ವಾರಾಂತ್ಯದಲ್ಲಿ ಒಂದು ದಿನ ಜಸ್ಟ್ ಒನ್ ಡೇ ಔಟಿಂಗ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತೀವಿ. ಎಲ್ಲಿ ಹೋಗೋದಪ್ಪ ಅಂತ ಯೋಚನೆ ಮಾಡೋವಾಗ ನಮಗೆ ಸಿಗೋದೇ ಇಂಟರ್ನೆಟ್ಟು, ಸೋಷಿಯಲ್ ಮೀಡಿಯಾ. ಅಲ್ಲಿ ಇಲ್ಲಿ ಹುಡುಕ್ಬಿಟ್ಟು ಕೆಲವೊಂದು ಪ್ಲೇಸ್ನ ಲಿಸ್ಟ್ ಮಾಡ್ತೀವಿ. ಕೆಲವೊಂದು ಆಲ್ರೆಡಿ ಹೋಗಿ ಬಂದಿರ್ತೀವಿ, ಕೆಲವೊಂದು ಹೋಗಿ ಬಂದಿರಲ್ಲ. ಅದು ಕೂಡ ಔಟ್ಸ್ಕರ್ಟ್ಸಲ್ಲಿ ನೇಚರ್ ವೈಸ್ ಚೆನ್ನಾಗಿರೋಂಥ ಪ್ಲೇಸ್ ಹುಡುಕ್ತಾ ಇರ್ತೀವಿ. ಅದರಲ್ಲಿ ಇದು ಕೂಡ ಒಂದು manchanabele dam. So ಇದ್ರದ್ದು ಡಿಸ್ಟೆನ್ಸ್ ಎಲ್ಲ ನೀವು ಎಲ್ಲಿದ್ರೋ ಅಲ್ಲಿಂದ ಗೂಗಲ್ ಮ್ಯಾಪ್ ಹಾಕ್ಕೊಂಡ್ರೆ ನಿಮಗೆ ಎಷ್ಟು ದೂರ ಆಗುತ್ತೆ ಅಂತ ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಅಲ್ಲಿ ಸಿಮೆಂಟ್ ಕಲ್ಲುಗಳೆಲ್ಲ ಬಿದ್ದಿದೆಯಲ್ಲ, ಅದು ಬಂದ್ಬಿಟ್ಟು ಬ್ರಿಡ್ಜು. ಈ ಥರ ನೋಡಿ, ಇದು ಬ್ರಿಡ್ಜ್ ಇತ್ತು, ಇದು ಕೊಲ್ಯಾಪ್ಸ್ ಆಗೋಗ್ಬಿಟ್ಟಿದೆ. ಸೊ ಈ ವ್ಯೂ ಅಂತೂ ಇರಲ್ಲ, ಯಾಕಂದರೆ ಅದು ಆಲ್ರೆಡಿ ಕೊಲ್ಯಾಪ್ಸ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಆ ಬ್ರಿಡ್ಜಿಂದ ಈ ಕಡೆನೇ ಎಲ್ಲನೂ ಆಟ ಆಡೋಕ್ಕೆ, ಅಂದರೆ ನೀರಲ್ಲಿ ಆಟ ಆಡೋಕ್ಕಾಗೋದು. ಆ ಕಡೆ ಸ್ವಲ್ಪ ಕಷ್ಟ ನಮಗೆಲ್ಲ, ಅಂದರೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಎಲ್ಲ ಹೋಗೋಕ್ಕೆ ಆ ಕಡೆ ಕಷ್ಟ ಸ್ವಲ್ಪ. ಅದ್ರ ಮೇಲೇನೂ ಹೋಗ್ತಾರೆ ಕೆಲವರು, ಬಟ್ ಒಂದು ಸ್ವಲ್ಪ ರಿಸ್ಕಿ ಅಂತ ಅನಿಸುತ್ತೆ. ಇನ್ನು ಕೆಲವೊಂದು ವ್ಯೂಸ್ ಎಲ್ಲ ಡ್ರೋನ್ ಶಾಟ್ಸ್ ತೆಗ್ದಿರ್ತಾರೆ ಅವರು. ಆ ವ್ಯೂ ಎಲ್ಲ ನಮಗೇನು ಕಾಣಿಸಲ್ಲ. ನೀರೆಲ್ಲ ಓಕೆ, ಕ್ಲೀನಾಗೇ ಇರುತ್ತೆ, ಯಾಕಂದರೆ ಡ್ಯಾಮ್ ವಾಟ್ರ್ ಅಲ್ವಾ, ಮತ್ತು ಫ್ಲೋಯಿಂಗ್ ಇರುತ್ತಲ್ಲ, ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ. ಮಕ್ಕಳು ಕೂಡ ಎಂಜಾಯ್ ಮಾಡ್ಬೋದು. ಮತ್ತು ಇನ್ನೊಂದೇನೆಂದರೆ ಡ್ಯಾಮ್ ವ್ಯೂ ಎಲ್ಲ ನಮಗೆ ಇವಾಗ ಬಿಡಲ್ಲ ಆ್ಯಕ್ಚುಲಿ. ಫಸ್ಟೆಲ್ಲ ಬಿಡ್ತಿದ್ರಂತೆ, ಈಗ ಬೈಕಲ್ಲಿ ಹೋಗೋರು ಅವರು ಇವರು ಸ್ವಲ್ಪ ಅವ್ರಿಗೆ ದುಡ್ಡು ಕೊಟ್ಟು ಹಾಗೆ ಹೋಗ್ತಾರಂತೆ, ಗೊತ್ತಿಲ್ಲ. ಬಟ್ ನಮಗೆ ಹೋಗೋಕ್ಕೆ ಬಿಡಲ್ಲ ಅಂತ ಅಂದರು. ಇಲ್ಲಿ ಎಂಜಾಯ್ ಮಾಡ್ಬೋದು ಅಷ್ಟೇ. ಅಂದರೆ ಒಂದು ಗೇಟಲ್ಲಿ ನೀರು ಬಿಟ್ಟಿರ್ತಾರೆ, ಸಾಯಂಕಾಲ ಅಷ್ಟೊತ್ತಿಗೆ ಇನ್ನೊಂದು ಗೇಟ್ ಓಪನ್ ಮಾಡ್ತಾರಂತೆ. ಒಂದು 2 ಗೇಟ್ಸಲ್ಲಿ ನಮಗೆ ನೀರು ಬರುತ್ತೆ. ಬೇಕಾದಷ್ಟು ನೀರು ಮಾತ್ರ ಬೇಕಾದಷ್ಟಿದೆ. ಆದರೆ ಸಾಯಂಕಾಲ ಅಷ್ಟೊತ್ತಿಗೆ ತುಂಬ ಜನ ಆಗಿಬಿಡ್ತಾರೆ. ನಾವು ಹೋದರೆ ಒಂದು 11 ಗಂಟೇಲಿ ಹೋಗ್ಬಿಟ್ಟು ಒಂದು 3 ಗಂಟೆಗೆಲ್ಲ ಬಂದುಬಿಟ್ರೆ ಚೆನ್ನಾಗಿರುತ್ತೆ. ಅಲ್ಲಿ ಊಟ ಎಲ್ಲ ಏನೂ ಸಿಗಲ್ಲ, ಜಸ್ಟ್ ಫಿಶ್ಶು, ಅದು ಕೂಡ ಡ್ಯಾಮಲ್ಲಿ ಹಿಡಿದಿರೋದಂತೆ, ಅದು ಫಿಶ್ಶು ಸಿಗುತ್ತಂತೆ ನಮಗೆ. ನಮ್ಮ ಜೊತೇಲಿ ಬಂದಿದ್ದರು ನಮ್ಮ ಫ್ರೆಂಡ್ಸು, ಅವರು ಅಷ್ಟೊಂದು ಚೆನ್ನಾಗಿರಲ್ಲ ಅಂತಂದರು, ಹಂಗಾಗಿ ನಾವು ತಿನ್ನೋಕ್ಕೆ ಹೋಗಲಿಲ್ಲ. ಬಟ್ ಊಟ ಎಲ್ಲ ಅಂದರೆ ಹೋಟೆಲ್ಸ್ ಎಲ್ಲ ಸ್ವಲ್ಪ ಹತ್ತಿರ ಏನಿಲ್ಲ ಅಲ್ಲಿ. ಕೆಲವರು ಮಾಡ್ಕೊಂಡು ಬಂದಿದ್ದರು ಅಲ್ಲಿ, ಬಟ್ ಅಲ್ಲಿ ಕೂತ್ಕೊಂಡು ತಿನ್ನೋದಕ್ಕೂ ಜಾಗ ಇಲ್ಲ. ಹಿಂಗೆ ಇಲ್ಲಿ ಕಾರ್ ನಿಲ್ಸಿದ್ದೀವಲ್ಲ ಅಲ್ಲೇ ಕೂತ್ಬಿಟ್ಟು, ಅಲ್ಲೊಂದು ಸ್ಕೂಲ್ ಇದೆ, ಸ್ಕೂಲೆಲ್ಲ ಕ್ಲೋಸ್ ಇರುತ್ತೆ, ಅಲ್ಲೇ ಅವರು ತಿಂದ್ಬಿಟ್ಟು ಹೋಗ್ತಿದ್ರು. ಆ್ಯಕ್ಚುಲಿ ಗೂಗಲಲ್ಲಿ 4 ಸ್ಟಾರ್ ರೇಟಿಂಗ್ ಇದೆ. ನನ್ನ ಪ್ರಕಾರ ನನಗೆ ಒಂದು 3.6 ಹಾಗೆ ಕೊಡ್ಬೋದು 5 ಸ್ಟಾರ್ಗೆ ಅಂತ ಹೇಳ್ತೀನಿ. ಈ ವ್ಯೂವೆಲ್ಲ ನಮಗೆ ಸಿಗಲ್ಲ. ಹೋಗ್ಬೋದು, ಓಕೆ, ಒನ್ ಡೇ ಹೋಗ್ಬಿಟ್ಟು ಬರ್ಬೋದು. ಅಲ್ಲಿ ಹತ್ತಿರ ನಮಗೆ ತುಂಬ ನರ್ಸರಿ ಸಿಗುತ್ತೆ. ನರ್ಸರೀಸ್ ನಿಮಗೇನಾದರೂ ಗಿಡಗಳು ಬೇಕು ಅಂತಂದರೆ ತುಂಬ ಚೀಪಾಗಿ ಸಿಗುತ್ತೆ, ಹೋಗಿ ಬರ್ಬೋದು. ಮತ್ತು ಅಲ್ಲಿ ದೊಡ್ಡ ಆಲದ ಮರನೂ ಸ್ವಲ್ಪ ಹತ್ರನೇ ಇದೆ ಆ ಪ್ಲೇಸ್ಗೆ. ದೊಡ್ಡ ಆಲದ ಮರ ನೋಡಿಕೊಂಡು ನೀವು ಮತ್ತು ಇನ್ನೊಂದು muthunagatemple ಅಂತ ಇದೆ, ನಾವು ಅಲ್ಲಿ ಹೋಗಲಿಲ್ಲ, ಮುಂಚೆ ಹೋಗಿದ್ವಿ. ಅದು ಕೂಡ ಚೆನ್ನಾಗಿದೆ, ದೇವಸ್ಥಾನ ತುಂಬ ಚೆನ್ನಾಗಿದೆ. ನೀವೇನಾದರೂ ಈ ಪ್ಲೇಸ್ಗೆ ತುಂಬ ದೂರ ಇದ್ದೀರಾ ಅಂತಂದರೆ ನನಗೆ ಅಷ್ಟು ವರ್ತ್ ಅಂತ ಅನಿಸ್ಲಿಲ್ಲ. ಓಕೆ, ಒಂದು 40 ಮಿನಿಟ್ಸ್ ಒಳಗಡೆ ಹೋಗ್ಬೋದು ಅಂತ ಅಂದ್ಕೊಂಡ್ರೆ ಓಕೆ, ವರ್ತ್ ಅಂತ ಅನಿಸುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತಿದ್ದೀನಿ. ಯೂಸ್ಫುಲ್ ಆಗಿದ್ದರೆ ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much for watching. Bye bye.